ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ? ಇವತ್ತು ನಾವು Egg bondha ಯುನೀಕ್ ಸ್ಟೈಲಲ್ಲಿ ಮಾಡುವ ಮೊಟ್ಟೆ ಬೋಂಡವನ್ನು. ಸೊ ಅದಕ್ಕಿಂತ ಮೊದಲು ನಿಮಗೆ ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಮಾಡುವ. ಫಸ್ಟಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೆಗೆದಿದ್ದೇನೆ. ಅದಕ್ಕೆ ಒಂದು ಮೀಡಿಯಮ್ ಸೈಜಿದ್ದು ಈರುಳ್ಳಿ, 2 ಹಸಿಮೆಣಸು, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿ, 1 ಟೀ ಸ್ಪೂನಷ್ಟು ವಿನೆಗರ್, ಅರ್ಧ ಟೀ ಸ್ಪೂನಷ್ಟು ಕರಿಮೆಣಸು, ಸ್ವಲ್ಪ ಅರಶಿನ ಹುಡಿ, ಅರ್ಧ ಟೀ ಸ್ಪೂನಷ್ಟು ಉಪ್ಪು. ಇದನ್ನೆಲ್ಲ ಹಾಕಿ ಬ್ಲೆಂಡ್ ಮಾಡಿ. ನೀರೇನು ಹಾಕಬೇಡಿ, ಯಾಕಂದರೆ ಅದು ತರಿತರಿಯಾಗಿ ಸಿಗ್ತದೆ. ನೋಡಿ, ಈ ರೀತಿಯಾಗಿದೆ ಬ್ಲೆಂಡ್ ಮಾಡಿದ್ದು. ಈ ರೀತಿಯಾಗಿ ಬ್ಲೆಂಡ್ ಮಾಡಿ. ನೆಕ್ಸ್ಟ್ ನೀವು ಬೇಯಿಸಿಟ್ಟಂತಹ ಮೊಟ್ಟೆಯ ಹಳದಿಯನ್ನು ಹಾಕಿ ನೋಡಿ. ಚೆನ್ನಾಗಿ ಸ್ಪೂನ್ನ ಸಹಾಯದಿಂದ ಎಲ್ಲವನ್ನು ಸ್ಮ್ಯಾಶ್ ಮಾಡಿ. ನೆಕ್ಸ್ಟ್ ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಈ ಫಿಲ್ಲಿಂಗನ್ನು ನೀವು ಮೊಟ್ಟೆಯೊಳಗೆ ಹಾಕಿ ನೋಡಿ, ಮೊಟ್ಟೆಗೆ ಫಿಲ್ ಮಾಡಿ ಎಲ್ಲವನ್ನು. ಎಲ್ಲ ಮೊಟ್ಟೆಯನ್ನು ಇದೇ ರೀತಿ ಫಿಲ್ ಮಾಡಿ ಇಡಿ. ನಂತರ ನಾನಿಲ್ಲಿ ಬ್ರೆಡ್ ಕ್ರಮ್ಸನ್ನು ತೆಗಿತಾ ಇದ್ದೇನೆ ನೋಡಿ, ಯಾಕಂದರೆ ಅದು ಕೋಟಿಂಗ್ ಮಾಡಲಿಕ್ಕೆ, ಮೊಟ್ಟೆ ಬೋಂಡವನ್ನು ಕೋಟಿಂಗ್ ಮಾಡಲಿಕ್ಕೆ ಬ್ರೆಡ್ ಕ್ರಮ್ಸನ್ನು ತೆಗಿತಿದ್ದೇನೆ. ಮತ್ತು 2 ಮೊಟ್ಟೆಯನ್ನು ತೆಗಿತಾ ಇದ್ದೇನೆ ನೋಡಿ. ನೆಕ್ಸ್ಟ್ ಇದಕ್ಕೆ ಎಲ್ಲ ಮಸಾಲೆಯನ್ನು ಚುಟ್ಕಿಯಷ್ಟು ಹಾಕಿದರೆ ಸಾಕು. ನಾನಿಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ ಹುಡಿ, ಕರಿಮೆಣಸು, ಸೋಂಪು, ಕೊತ್ತಂಬರಿ ಹುಡಿ ಹಾಗೂ ಜೀರಿಗೆಯನ್ನು ಹಾಕಿದ್ದೇನೆ ನೋಡಿ. ನೆಕ್ಸ್ಟ್ ಇದನ್ನೆಲ್ಲ ಒಮ್ಮೆ ನಾವು ಒಟ್ಟಿಗೆ ಮಿಕ್ಸ್ ಮಾಡುವ. ನೆಕ್ಸ್ಟ್ ನಾನು ಇದನ್ನು ಕೋಟಿಂಗ್ ಮಾಡ್ತಾ ಇದ್ದೇನೆ ನೋಡಿ. ಫಿಲ್ ಮಾಡಿದಂತಹ ಮೊಟ್ಟೆಯನ್ನೆಲ್ಲ ಕೋಟಿಂಗ್ ಮಾಡ್ತಾ ಇದ್ದೇನೆ. ಎಲ್ಲ ಮೊಟ್ಟೆಯನ್ನು ಒಟ್ಟಿಗೆ ಕೋಟಿಂಗ್ ಮಾಡಿ. ನೋಡಿ, ಎಲ್ಲ ಮೊಟ್ಟೆಯನ್ನು ಕೋಟಿಂಗ್ ಮಾಡಿಟ್ಟಿದ್ದೇನೆ. ಇನ್ನು ನಾನೊಂದು ಪ್ಯಾನಲ್ಲಿ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಎಣ್ಣೆಯನ್ನು ಮೀಡಿಯಂ ಫ್ಲೇಮಲ್ಲಿ ಇಡಬೇಕು, ಬಿಸಿ ಮಾಡಬೇಕು. ನೆಕ್ಸ್ಟ್ ಎಣ್ಣೆ ಬಿಸಿಯಾದ ನಂತರ ನೀವು ತಯಾರಿಸಿಟ್ಟಂಥ ಎಲ್ಲ ಬೋಂಡವನ್ನು ಅದಕ್ಕೆ ಹಾಕಿ.
ಚೆನ್ನಾಗಿ ಫ್ರೈ ಮಾಡಿ. ಹೀಗೆ ಇದೇ ರೀತಿಯಲ್ಲಿ ಎಲ್ಲ ಬೋಂಡವನ್ನು ಫ್ರೈ ಮಾಡಿ ತೆಗೆಯಿರಿ. ನೋಡಿ, ನಾನೀಗ ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಈ ಬೋಂಡವನ್ನು ಕೆಚಪ್ ಒಂದಿಗೆ ತಿನ್ನಲು ತುಂಬ ಟೇಸ್ಟ್ ಆಗಿರ್ತದೆ. ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದು ಮರೆಯಬೇಡಿ. Thank you friends.